ಒಂದೇ ಘಟನೆ, ಆದ್ರೆ ಎರಡು ಬೇರೆ ಬೇರೆ ಸತ್ಯಗಳು. ಇದು ಸಾಧ್ಯನಾ? ಒಬ್ಬರು ಗೆಲುವು ಇನ್ನೊಬ್ಬರ ಸೋಲು ಆಗ್ಲೇಬೇಕಾ? ಬನ್ನಿ, ಇವತ್ತು ಒಂದು ಕೆಂಪು ಮೋಟರ್ ಸೈಕಲ್ನ ಕಥೆಯ ಮೂಲಕ ನಮ್ಮ ದೃಷ್ಟಿಕೋನ ಅನ್ನೋದು ಸತ್ಯವನ್ನ ಮತ್ತು ನೈತಿಕತೆಯನ್ನ ಹೇಗೆಲ್ಲ ಬದಲಾಯಿಸಬಹುದು ಅಂತ ನೋಡೋಣ. ನನಗೆ ತಿಳಿಯದೆಯೇ ನಾನು ಆ ರಹಸ್ಯವನ್ನ ಬಳಸಿದೆ. ಈ ಕಥೆಯನ್ನ ಹೇಳೋರು ತಮಗೆ ಸಿಕ್ಕ ಯಶಸ್ಸನ್ನ ಹೀಗೆ ವಿವರಿಸ್ತಾರೆ. ಅಂದ್ರೆ ಇದು ಅದೃಷ್ಟನ, ಕಾಕತಾಳೀಯನ ಅಥವಾ ಇದಕ್ಕಿಂತನೂ ಮಿಗಿಲಾದದ್ದೇನಾದ್ರೂ ಇದೆಯಾ? ಅವರ ದೃಷ್ಟಿಯಲ್ಲಿ ಇದು ಬ್ರಹ್ಮಾಂಡವೇ ಅವರಿಗೆ ಕೊಟ್ಟ ಒಂದು ಕೊಡುಗೆ.
ಆದರೆ ಕಥೆ ಇಷ್ಟಕ್ಕೆ ಮುಗಿಯುತ್ತಾ? ಖಂಡಿತ ಇಲ್ಲ. ಯಾಕಂದ್ರೆ ಪ್ರತಿಯೊಂದು ವ್ಯವಹಾರಕ್ಕೂ ಎರಡು ಮುಖಗಳಿರುತ್ತೆ ಅಲ್ವಾ? ಆ ಇನ್ನೊಂದು ಮುಖದ ಕಥೆಯೇನು? ಸ್ವಲ್ಪ ಆಳವಾಗಿ ನೋಡಿದಾಗ ಈ ಗೆಲುವು ಅಷ್ಟು ಸರಳವಾಗಿ ಕಾಣೋದಿಲ್ಲ.
ಸರಿ, ಹಾಗಾದ್ರೆ ಕಥೆಯನ್ನ ಶುರು ಮಾಡೋಣ. ಪ್ರತಿಯೊಂದು ಕಥೆಯಲ್ಲೂ ಒಂದು ಸಂಘರ್ಷ ಇದ್ದೇ ಇರುತ್ತೆ. ಇಲ್ಲೂ ಹಾಗೇನೆ. ಒಂದು ಕಡೆ ಒಂದು ಅದ್ಭುತವಾದ ಬೈಕ್, ಇನ್ನೊಂದು ಕಡೆ ಅದನ್ನ ಖರೀದಿಸೋಕೆ ಸಾಧ್ಯವೇ ಇಲ್ಲದ ಒಬ್ಬ ವ್ಯಕ್ತಿ. ಅಂದ್ರೆ ಆಸೆ ಮತ್ತು ಆರ್ಥಿಕ ವಾಸ್ತವದ ನಡುವಿನ ಒಂದು ಹೋರಾಟ.
ಇದು ಸುಮ್ಮನೆ ಒಂದು ಬೈಕ್ ಅಷ್ಟೇ ಅಲ್ಲ, ಇದೊಂದು ರೀತಿ ಚಕ್ರಗಳ ಮೇಲಿರೋ ಕಲಾಕೃತಿ ಅಂತಾನೆ ಹೇಳ್ಬೋದು. 2002ರ ಈ ಕಸ್ಟಮ್ ನಿರ್ಮಿತ ಮೋಟಾರ್ ಸೈಕಲ್ಗಾಗಿ $70,000ಗಳಿಗಿಂತ ಹೆಚ್ಚು ಖರ್ಚು ಮಾಡಲಾಗಿತ್ತು. ಇದು ಕೇವಲ ಒಂದು ಯಂತ್ರ ಆಗಿರಲಿಲ್ಲ, ಅದರ ಮಾಲೀಕರ ಕನಸಾಗಿತ್ತು.
ಆದರೆ ನಮ್ಮ ಕಥಾನಾಯಕನ ಹತ್ರ ಇದ್ದಿದ್ದು ಬರೀ $35,000. ಅಂದ್ರೆ ಬೈಕಿನ ಬೆಲೆಯ ಅರ್ಧದಷ್ಟು ಮಾತ್ರ. ನೋಡೋಕಿದು ಅಸಾಧ್ಯ ಅಂತಾನೆ ಅನ್ಸ್ತಿತ್ತು. ಈ ಕನಸನ್ನ ನನ್ಸು ಮಾಡ್ಕೊಳ್ಳೋಕೆ ಯಾವುದೇ ದಾರಿ ಇರ್ಲಿಲ್ಲ ಅಥವಾ ಇತ್ತಾ? ಆ ಬೈಕ್ ನಮ್ಮ ಕಥಾನಾಯಕನ ಮನಸ್ಸನ್ನ ಅಕ್ಷರಶಃ ಆವರಿಸಿಕೊಂಡ್ಬಿಟ್ಟಿತ್ತು. ಅದರ ಫೋಟೋಗಳನ್ನ ತೆಗೆದು ತನ್ನ ಪಾಮ್ ಪೈಲಟ್ನಲ್ಲಿ ಸೇವ್ ಮಾಡಿಕೊಂಡು ಅದನ್ನೇ ನೋಡ್ತಾ ಕೂರೋದು, ಇದು ಬರೀ ಇಷ್ಟಲ್ಲ, ಇದೊಂದು ರೀತಿ ಗೀಳಾಗಿತ್ತು.
ಸರಿ, ಹೀಗಿರುವಾಗ ಯಾರೂ ಊಹಿಸದ ಒಂದು ಘಟನೆ ನಡೆತು. ವಿಧಿ ತನ್ನ ಆಟವನ್ನ ಶುರು ಮಾಡಿತ್ತು. ಆಸೆ ಮತ್ತು ವಾಸ್ತವ ಸಂಧಿಸಿದಾಗ ಒಂದು ವಿಷಾದದ ಮಾರಾಟಕ್ಕೆ ವೇದಿಕೆ ಸಿದ್ಧವಾಯಿತು.
ಕೆಲವು ತಿಂಗಳ ಆದ್ಮೇಲೆ ಕಥಾನಾಯಕ ಆ ಬೈಕ್ ಓನರ್ನ ಮೀಟ್ ಮಾಡ್ತಾನೆ. ಕಾರಣ ಏನಪ್ಪಾ ಅಂದ್ರೆ, ಆ ಓನರ್ ಒಂದು ಮನೆ ತಗೊಳ್ತಾ ಇದ್ರು. ಅದಕ್ಕೆ ಅವರಿಗೆ ದುಡ್ಡಿನ ಅವಶ್ಯಕತೆ ಇತ್ತು. ಆಗ ನಮ್ಮ ಕಥಾನಾಯಕ ತನ್ನತ್ರ ಇದ್ದ ಮ್ಯಾಕ್ಸಿಮಮ್ ಅಮೌಂಟ್ ಅಂದ್ರೆ $35,000ಗಳನ್ನ ಆಫರ್ ಮಾಡ್ತಾನೆ. ಆಶ್ಚರ್ಯ ಅಂದ್ರೆ ಆ ಓನರ್ ಒಪ್ಕೊಂಡ್ಬಿಡ್ತಾರೆ. ಡೀಲ್ ಮುಗೀತು. ಆದರೆ ಕಥೆ ಶುರುವಾಗೋದೇ ಇಲ್ಲಿಂದ. ಒಂದೇ ಘಟನೆ, ಆದರೆ ಎರಡು ತೀರಾ ವಿಭಿನ್ನವಾದ ಕಥೆಗಳು. ಒಂದು ಕಡೆ ಗೆಲುವು, ಇನ್ನೊಂದು ಕಡೆ ನಷ್ಟ. ಯಾವುದು ನಿಜ?
ಒಂದು ದೃಷ್ಟಿಯಿಂದ ನೋಡಿದ್ರೆ ಇದು ತೀವ್ರವಾದ ಆಸೆಗೆ ಸಿಕ್ಕ ಪ್ರತಿಫಲದ ಕಥೆ. ಇನ್ನೊಂದು ದೃಷ್ಟಿಯಿಂದ ನೋಡಿದ್ರೆ ಇದು ಒಬ್ಬರ ಆರ್ಥಿಕ ಸಂಕಷ್ಟ ಮತ್ತು ಅದೃಷ್ಟದ ಸಮಯದ ಕಥೆ. ಎರಡೂ ಕಥೆಗಳಿಗೆ ಆಧಾರ ಒಂದೇ ಘಟನೆ.
ಹಾಗಾದ್ರೆ ಯಾವ ಕಥೆಯನ್ನ ನಾವು ನಂಬಬೇಕು? ಯಾವ ಕಥೆಯ ನೈತಿಕತೆ ಸರಿ? ಸರಿ, ಮೊದಲು ಕಥಾನಾಯಕನ ದೃಷ್ಟಿಕೋನದಿಂದ ನೋಡೋಣ. ಇದನ್ನ ರಹಸ್ಯದ ಕಥೆ ಅಂತ ಕರಿಬಹುದು. ಅಂದ್ರೆ ನಮ್ಮ ಆಲೋಚನೆಗಳೇ ನಮ್ಮ ವಾಸ್ತವವನ್ನ ರೂಪಿಸುತ್ತೆ ಅನ್ನೋ ನಂಬಿಕೆ.
ಈ ದೃಷ್ಟಿಕೋನದ ಪ್ರಕಾರ ನಡೆದಿದ್ದು ಕಾಕತಾಳೀಯ ಅಲ್ಲ, ಅದೊಂದು ಪ್ರಕ್ರಿಯೆ. ಮೊದಲನೇ ಹಂತ ತೀವ್ರವಾದ ಆಸೆ, ಎರಡನೇ ಹಂತ ಅದರ ಬಗ್ಗೆನೇ ಸತತವಾಗಿ ಯೋಚಿಸೋದು, ಕೊನೆಗೆ ಸರಿಯಾದ ಅವಕಾಶ ಬಂದಾಗ ಅದನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳೋದು.
ಸ್ವತಃ ಕಥಾನಾಯಕನೇ ಹೇಳುವ ಹಾಗೆ, ನನಗೆ ಗೊತ್ತಿಲ್ದೇನೆ ನಾನು ಆ ರಹಸ್ಯವನ್ನ ಬಳಸ್ದೆ, ನಾವೆಲ್ಲನೂ ಇದನ್ನ ಮಾಡ್ತೀವಿ, ಆದರೆ ನಮಗೆ ಗೊತ್ತಿರೋದಿಲ್ಲ. ಸೊ ಈ ದೃಷ್ಟಿಯಲ್ಲಿ ಈ ಗೆಲುವು ಅವರೇ ಸೃಷ್ಟಿಸ್ಕೊಂಡಿದ್ದು.
ಆದ್ರೆ ಒಂದು ನಾಣ್ಯಕ್ಕೆ ಯಾವಾಗ್ಲೂ ಎರಡು ಮುಖಗಳಿರುತ್ತಲ್ವಾ? ಈಗ ಈ ರಹಸ್ಯವನ್ನೆಲ್ಲ ಪಕ್ಕಕ್ಕಿಟ್ಟು ಕಠೋರವಾದ ವಾಸ್ತವವನ್ನ ನೋಡೋಣ ಬನ್ನಿ. ಇದು ಸಂದರ್ಭದ ಕಥೆ, ಅಂದ್ರೆ ಮಾರಾಟ ಮಾಡಿದವನ ಕಥೆ.
ಈ ಕಥೆಯಲ್ಲಿ ಕಥಾನಾಯಕನ ಆಸೆಗಿಂತ ಮಾರಾಟಗಾರನ ಅನಿವಾರ್ಯತೆ ಮುಖ್ಯವಾಗುತ್ತೆ. ಅವರು ಮನೆ ತಗೊಳ್ತಾ ಇದ್ರು, ಅವರಿಗೆ ತಕ್ಷಣ ದುಡ್ಡಿನ ಅವಶ್ಯಕತೆ ಇತ್ತು. ಇದು ಅವರ ಆಯ್ಕೆ ಆಗಿರಲಿಲ್ಲ, ಅನಿವಾರ್ಯತೆಯಾಗಿತ್ತು.
ಮೂಲ ಕಥೆಯಲ್ಲಿ ಬರೋ ಒಂದೇ ಒಂದು ಪದ ಇಡೀ ಅರ್ಥವನ್ನೇ ಬದಲಾಯಿಸ್ಬಿಡುತ್ತೆ. ವಿಷಾದದಿಂದ. ಹೌದು, ಅವರು ಆ ಬೈಕನ್ನ ವಿಷಾದದಿಂದ ಮಾರಿದ್ರು. ಅಂದ್ರೆ ಇದು ಖುಷಿಯಾದ ಡೀಲ್ ಆಗಿರ್ಲಿಲ್ಲ, ಅದು ಅವರ ಒಂದು ಕನಸನ್ನ ಕೈಬಿಟ್ಟ ಕ್ಷಣವಾಗಿತ್ತು.
ಈ ಅಂಕಿ ಅಂಶಗಳೇ ಎಲ್ಲವನ್ನೂ ಹೇಳುತ್ತೆ. $70,000 ಬೆಲೆ ಬಾಳೋ ವಸ್ತುವನ್ನ ಕೇವಲ $35,000ಗೆ ಮಾರಾಟ ಮಾಡಲಾಯಿತು. ಅಂದ್ರೆ ನೇರವಾಗಿ 50%ರಷ್ಟು ನಷ್ಟ.
ಕಥಾನಾಯಕನ ದೃಷ್ಟಿಯಿಂದ ನೋಡಿದ್ರೆ ಇದೊಂದು ಪರ್ಫೆಕ್ಟ್ ಎಂಡಿಂಗ್. ಅಸಾಧ್ಯ ಅನ್ಕೊಂಡದ ಕನ್ಸು ನನ್ಸಾಗಿತ್ತು. ಅದೊಂದು ಪರಿಶುದ್ಧ ಗೆಲುವು.
ಆದರೆ ಅದೇ ಕ್ಷಣ ಮಾರಾಟಗಾರನಿಗೆ ಅದೊಂದು ತುಂಬಾನೇ ಕಠೋರವಾದ ನಷ್ಟವಾಗಿತ್ತು. ಸೊ ಇಲ್ಲಿ ಸ್ಪಷ್ಟವಾಗಿ ಕಾಣೋದೇನು ಅಂದ್ರೆ, ಒಬ್ಬರ ಕನಸು ನನಸಾಗಿದ್ದು ಇನ್ನೊಬ್ಬರ ಕನಸು ಮುರಿದಾಗ. ಸೊ ನಾವೀಗ ಸತ್ಯದ ಕೇಂದ್ರಕ್ಕೆ ಬಂದು ನಿಂತಿದ್ದೇವೆ. ಈ ಎರಡೂ ಕಥೆಗಳು ಸುಳ್ಳಲ್ಲ, ಎರಡೂ ಒಂದೇ ಘಟನೆಯಿಂದ ಹುಟ್ಟಿಕೊಂಡಿರೋ ಸಮಾನವಾಗಿ ನಿಜವಾದ ನಿರೂಪಣೆಗಳು. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಒಂದು ಕಥೆಯ ನೈತಿಕ ಪಾಠ ಅನ್ನೋದು ನಾವು ಯಾರ ಕಥೆಯನ್ನ ಹೇಳೋಕೆ ಆಯ್ಕೆ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ನಿಂತಿದೆಯಾ? ಯೋಚನೆ ಮಾಡಿ.